ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG Voice Kariyappa. ಇವತ್ತು ನಾವು ಸರಸ್ವತಿ ಬಡಾವಣೆಯಲ್ಲಿ ನಡೆದಿರ್ತಕ್ಕಂಥ 25 ವರ್ಷದ ಯುವಕ ಶಶಿಕುಮಾರ್ ಬಗ್ಗೆ ಮಾತಾಡಲೇಬೇಕು. ಈ ವಿಚಾರವಾಗಿ ಸುಮಾರು 6 ಪುಟಗಳುಳ್ಳ ಡೆತ್ ನೋಟ್ ಬರೆದಿಟ್ಟು ತೀರ್ಕೊಂಡಿರ್ತಾರೆ. ಆ ಡೆತ್ ನೋಟ್ ಇಂದಲಾದ್ರೂ ಆನ್ಲೈನ್ ಅಲ್ಲಿ ಏನು ಈಗಿನ ಯುವ ಪೀಳಿಗೆ ಆಡ್ತಾ ಇದೆ, ಅವರಿಗಾದ್ರೂ ಆ ಒಂದು ನ್ಯಾಯ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಆ ಡೆತ್ ನೋಟ್ ಅನ್ನ ಬರೆದಿಟ್ಟು ಸತ್ತಿದ್ದಾರೆ. ಬಟ್ ಆ ಡೆತ್ ನೋಟ್ ಬರೆಯೋದ್ಕಿಂತ ಮುಂಚೆ ಅವ್ರು ಕೊಟ್ಟಿರ್ತಕ್ಕಂತ ಕಂಪ್ಲೇಂಟ್ ಬಗ್ಗೆ ಕೂಲಂಕುಷವಾಗಿ ನಮ್ಮ ರಿಪೋರ್ಟರ್ ಹಾಗೂ ನಾವು ಈ DVG Voice channel ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ವೀಕ್ಷಕರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಕೆಟಿಜೆ ನಗರ ಪೊಲೀಸ್ ಠಾಣೆಯಲ್ಲಿರ್ತಕ್ಕಂಥ ಸಿಪಿಐ ಅಂದ್ರೆ ಇನ್ಸ್ಪೆಕ್ಟರ್ ಸುನಿಲ್ ಅವರು ಅದನ್ನ ತಡಿಬೋದಾಗಿತ್ತು. ಯಾವ ರೀತಿ ತಡಿಬೋದಾಗಿತ್ತು ಅಂತ ಹೇಳಿದ್ರೆ, ಅವರು ಲೀಗಲ್ ಆಗಿ ಕೊಟ್ಟಿದ್ದಾರೆ. ಕ್ರೌನ್ ಆಪ್ 243 ಅಂತ ಒಂದು ಆ್ಯಪ್ ಬರುತ್ತೆ. ಆ ಆ್ಯಪ್ನವರು ನಾನು ಗೆದ್ದಿರ್ತಕ್ಕಂಥ ಹಣ, ಅದು ಎಲ್ಲರೂ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ರೀತಿಯಾಗಿ ತೋರಿಸ್ತಾ ಇದ್ದಾರೆ. 18 ಲಕ್ಷ ಅವನು ಸಾಲ ಮಾಡಿದ್ದಾನೆ ಅಂತ ತೋರಿಸಿದ್ದಾರೆ ಹೊರತು ಅವನು ಆ 18 ಲಕ್ಷ ದುಡಿದಿದ್ದಾನೆ ಅಂತ ಯಾರು ತೋರಿಸ್ತಾ ಇಲ್ಲ. ಈ ಆಪ್ ಅಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಬರೇ ಸೋತಿರ್ತಕ್ಕಂಥದ್ದಷ್ಟೇ ಆಗಿದ್ರೆ ಆ ವ್ಯಕ್ತಿ FIR ಮಾಡಕ್ ಆಗ್ತಾ ಇರ್ಲಿಲ್ಲ. ಆ ವ್ಯಕ್ತಿ ಗೆದ್ದಿರ್ತಕ್ಕಂಥ ಹಣ ಇನ್ನು ವಾಪಸ್ ಬಂದಿಲ್ಲ ಅಂತ ಹೇಳಿ ಏಪ್ರಿಲ್ ತಿಂಗಳಲ್ಲಿ ಹೋಗಿ ಕೆಟಿಜೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಂಪ್ಲೇಂಟ್ ಮಾಡ್ತಾರೆ. ಆ ಕಂಪ್ಲೇಂಟ್ ಮಾಡಿದಾಗ ಆ ವ್ಯಕ್ತಿಗಳು, ಅಂದ್ರೆ ಆ ಕಂಪ್ಲೇಂಟ್ ತಗೊಂಡಿರ್ತಕ್ಕಂಥ ವ್ಯಕ್ತಿಗಳು ಆ ಆ್ಯಪ್ ಮಾಲೀಕರ ಮೇಲೆ, ಅದಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳ ಮೇಲೆ FIR ಆದ ತಕ್ಷಣನೇ ಕ್ರಮ ಕೈಗೊಂಡ್ಬಿಟ್ಟಿದ್ರೆ ಈ ವ್ಯಕ್ತಿ ಈ ದಿನ ಸಾವನ್ನ ಅಪ್ತಿರ್ಲಿಲ್ಲ. ಅದಕ್ಕೋಸ್ಕರ ಆ ಒಂದು ವಿಚಾರವಾಗಿ ಆ ಡೆತ್ ನೋಟ್ ಬರೆಯೋದ್ಕಿಂತ ಮುಂಚೆ MP, ನಮ್ಮ ದಾವಣಗೆರೆ MP Prabha Mallikarjun ಅವರಿಗೆ ಆ ಡೆತ್ ನೋಟ್ ವಿಡಿಯೋದಲ್ಲಿ ಸಹ ತಿಳಿಸಿದ್ದಾರೆ. ನಮ್ಮ ದಾವಣಗೆರೆಯಲ್ಲಿ ಒಬ್ಬ PC ಇಂದ ಹಿಡಿದು SP, DC ವರ್ಗೂನು ಸಹ ಮಾಮೂಲಿ ಹೋಗ್ತಾ ಇದೆ. ಅದನ್ನ ತಡೆಗಟ್ಟಬೇಕು ಅಂತ ಹೇಳಿದ್ರೆ ನಿಮ್ಮಂತ ಪ್ರಾಮಾಣಿಕ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಆ ಡೆತ್ ನೋಟ್ ಅಲ್ಲಿ ಇರ್ತಕ್ಕಂಥ ವಿಚಾರವನ್ನ ತಿಳಿಸಿದ ಶಶಿಕುಮಾರ್. ಯಾಕೆ ಇದನ್ನ ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ಈ ಒಬ್ಬ ಶಶಿಕುಮಾರ್ ಸತ್ತಿರೋದು ಒಂದೇ ಅಲ್ಲ, ಇನ್ನೂ ಈ ಒಂದು ಚಟಕ್ಕೆ ಬಿದ್ದು, ಆನ್ಲೈನ್ ಗೇಮ್ ನ ಚಟಕ್ಕೆ ಬಿದ್ದು ಸಾವಿರಾರು ಜನ ಸಾಯ್ತಾ ಇದ್ದಾರೆ. ಅದು ಬೆಳಕಿಗೆ ಬಂದರಲ್ಲ ಅಷ್ಟೇನೆ. ಮನೆಯಲ್ಲಿ ಮಕ್ಕಳು ವಿದ್ಯಾವಂತರಾಗ್ಲಿ, ಬುದ್ಧಿವಂತರಾಗ್ಲಿ ಅಂತ ಹೇಳಿ ಅವರಿಗೆ ಎಜುಕೇಶನ್ಗೋಸ್ಕರ ಸ್ವಲ್ಪ ಹಣವನ್ನ ಕೂಡಿಟ್ಟಿರ್ತಕ್ಕಂಥ ಬಡವರಾಗಿರ್ಬೋದು, ಮಧ್ಯಮ ವರ್ಗದವರಾಗಿರ್ಬೋದು, ಇದು ಒಂಥರ ಚಟ.
ಈ ಆನ್ಲೈನ್ ಗೇಮ್ಗಳು ಅಂತ ಹೇಳಿದ್ರೆ ಒಂಥರ ಚಟ. ಆ ಮನೆಯಲ್ಲಿ ಯಾವ್ದಾದ್ರೂ ಒಂದು ಸುಳ್ಳನ್ನು ಹೇಳಿ ತಂದೆ ತಾಯಿ ಹತ್ರ ನನಗೆ ಬುಕ್ಸ್ ಬೇಕು, ನಮಗೆ ನೋಟ್ಸ್ ಸಿಗ್ಬೇಕು, ನಮ್ಮ ಒಂದು ಯಾವ್ದೋ ಒಂದು ಪರ್ಸನಲ್, ಬಟ್ ಈ ರೀತಿಯಾಗಿ ದುಡ್ಡು ಇಸ್ಕೊಂಡ್ಬಿಟ್ಟು ಈ ತರ ಆನ್ಲೈನ್ ಗೇಮ್ಗಳನ್ನ ಆಡ್ತಾರೆ ಅಂತ ಒಂದು ಶಶಿಕುಮಾರ್ ಅವರ ಒಂದು ಸಾವಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಪೊಲೀಸ್ ವ್ಯವಸ್ಥೆ ಸ್ವಲ್ಪ ಬದಲಾವಣೆ ಆಗ್ಬೇಕು. ಈಗ ಈ ಒಂದು ವಿಚಾರದ ಬಗ್ಗೆ ದಾವಣಗೆರೆ SP Uma Prashant ಅವರು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ? ಏಪ್ರಿಲ್ ತಿಂಗಳಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಆವಾಗ ಏಪ್ರಿಲ್ ತಿಂಗಳಲ್ಲಿ ಅದನ್ನ ಮಾಡ್ಬಿಟ್ಟಿದ್ರೆ ಅದು ಇಷ್ಟೊಂದು ದುರಂತ ಆಗ್ತಾ ಇರ್ಲಿಲ್ಲ. ಬಟ್ ಪೊಲೀಸ್ ವ್ಯವಸ್ಥೆ ಯಾವತ್ತೂ ದೂರಲ್ಲ. ಹಾಗಂತ ಹೇಳಿ ಏಪ್ರಿಲ್ ಅಂದ್ರೆ 4ನೇ ತಿಂಗಳು, ಇದು 7ನೇ ತಿಂಗಳು, 3 ತಿಂಗಳು ಆ ವ್ಯಕ್ತಿ ಯಾವ ರೀತಿ ನೊಂದಿರ್ಬೋದು? ಯಾಕೆ ಈ ಪೊಲೀಸ್ ವ್ಯವಸ್ಥೆ ಇರೋದಾದ್ರೂ ಯಾವ್ದು ಕೇಳಿ, ಜನಸಾಮಾನ್ಯರಿಗೆ ಒಳ್ಳೇದಾಗಬೇಕು ಅನ್ನೋ ರೀತಿಯಿಂದ ಪೊಲೀಸ್ ವ್ಯವಸ್ಥೆ ಇರುತ್ತೆ. ಸರ್ಕಾರದ ಎರಡನೇ ಅಂಗ ಶಾಸಕಾಂಗ ಬಿಟ್ರೆ ಕಾರ್ಯಾಂಗ. ಈ ಶಾಸಕಾಂಗ ರಾಜಕಾರಣಿಗಳು ಸೃಷ್ಟಿ ಮಾಡ್ತಾರೆ, ಕಾರ್ಯಾಂಗ ಪೊಲೀಸ್ ವ್ಯವಸ್ಥೆ ಸೃಷ್ಟಿ ಮಾಡುತ್ತೆ, ನ್ಯಾಯಾಂಗ ಅವೆರಡನ್ನೂ ಸಹ ಏನ್ ಮಾಡಿದವೆ ಅದನ್ನ ಜನಕ್ಕೆ ತಿಳಿಸುವಂತ ಕೆಲಸ ಮಾಡುತ್ತೆ ನ್ಯಾಯಾಂಗ. ಸತ್ಯ ಯಾವ್ದಿರುತ್ತೆ ಅದ್ರ ಕಡೆ ಮಾತಾಡ್ಬೇಕು. ಈ ಮೂರು ಅಂಗದ ವ್ಯವಸ್ಥೆಯನ್ನು ತಿಳಿಸೋದೇ ಮಾಧ್ಯಮ ಅಂಗ. ಮಾಧ್ಯಮ ಅಂಗ ಇಲ್ಲ ಎಂಬುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ. ಆದ್ರೆ ಜನರನ್ನ ಜನರ ಹತ್ರ ಮುಟ್ಟಿಸ್ಬೇಕಾಗಿರ್ತಕ್ಕಂಥ ವಿಚಾರವನ್ನ ತಿಳಿಸ್ಬೇಕಾಗಿರ್ತಕ್ಕಂಥದ್ದು ಮಾಧ್ಯಮ ಅಂಗ. ಅದು ಸಹ ಇವತ್ತು ದಾರಿ ತಪ್ಪುವಂತ ಕೆಲಸ ಆಗಿದೆ. ಇವತ್ತು ಶಶಿಕುಮಾರ್ ಅವರಿಗೆ ನ್ಯಾಯ ಸಿಗಬೇಕಾಗಿತ್ತು. ಪೊಲೀಸ್ ವ್ಯವಸ್ಥೆಯಲ್ಲಿ SP ವರಿಷ್ಠಾಧಿಕಾರಿಗಳು ಅದನ್ನ ಕ್ರಮ ಕೈಗೊಳ್ಬೇಕಾಗಿತ್ತು. ಏಪ್ರಿಲ್ ತಿಂಗಳಲ್ಲಾಗಿರ್ತಕ್ಕಂಥ ಒಂದು ಈ ಕೇಸಿನ ಇಲ್ಲಿಯವರೆಗೂ ಸಹ ಬಗೆಹರಿಸಲಿಲ್ಲ. ನಿನ್ನೆ ಆ ವ್ಯಕ್ತಿ ಏನ್ ಮಾಡಕ್ಕಾಗುತ್ತೆ? ಈಗ ಬರ್ಬೇಕಾಗಿರೋ ದುಡ್ಡು ಬಂದಿದ್ರೆ ಆ ವ್ಯಕ್ತಿ ಸಾಯ್ತಾ ಇರ್ಲಿಲ್ಲ. ಆನ್ಲೈನ್ ಗೇಮ್ ಫ್ರಾಡ್ 420 ಏನ್ ಬೇಕಾದ್ರೂ ಆಗಿರ್ಲಿ, ಆದ್ರೆ ಬಿಟ್ಟಿದ್ದೀರಲ್ಲ. ಯಾರಾದ್ರೂ ಒಬ್ರು ಕಂಡಿಡಿದ್ ಬಿಟ್ಟು ಅದನ್ನ ಹೇಳಿದ್ರೆ, ಅದನ್ನ ಇಮಿಡಿಯೇಟ್ ಆಗಿ ಅದನ್ನ ಕ್ಲಿಯರ್ ಮಾಡ್ಬಿಟ್ಟಿದ್ರೆ ಅದು ಸಮಸ್ಯೆನೇ ಇರ್ತಾ ಇರ್ಲಿಲ್ಲ. ಈ ಸಮಸ್ಯೆ ಆಗ್ಲಿಕ್ಕೆ ಕಾರಣ ಪೊಲೀಸೇ. ಈ ಪೊಲೀಸ್ ಇರೋದೇ ಅದಕ್ಕೆ ಸಮಾಜದ ಬದಲಾವಣೆಯನ್ನ ಮಾಡ್ಲಿಕ್ಕೆ. ಯಾರು ಕೆಟ್ಟ ವ್ಯಕ್ತಿ ಇರ್ತಾನ ಅದನ್ನ ಬದಲಾವಣೆ ಮಾಡೋದೇ ಪೊಲೀಸ್ ಕೆಲಸ. ಇಲ್ಲಿ ಒಳ್ಳೆ ವ್ಯಕ್ತಿಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇನ್ನು ಕೆಟ್ಟ ವ್ಯಕ್ತಿಗಳನ್ನು ಹೇಗೆ ಹಿಡಿತಾರೆ?
ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇಂದ ಹಿಡಿದು SP, DC level ವರೆಗೂ ಈ ಮಟ್ಕ ಗುಟ್ಕ ದಂಧೆ ಮಾಡುವಂತ ವ್ಯಕ್ತಿಗಳದ್ದು ಹಣ ಹೋಗ್ತಾ ಇದೆ ಅಂತ ಡೆತ್ ನೋಟ್ ಅಲ್ಲಿ. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಸಾಯ್ಬೇಕಾದ್ರೆ ಸುಳ್ಳು ಹೇಳಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರ ಜೀವನದ ಎಲ್ಲಾ ಸುಖ ದುಃಖಗಳನ್ನು ನೋಡ್ಕೊಂಡೆ ಅವನ ನಿರ್ಧಾರ ತಗೊಂಡಿರ್ತಾನೆ. ಆನ್ಲೈನ್ ಗೇಮ್ ಆದ ತಕ್ಷಣ ಬರೀ ಆ ಗೇಮ್ ಒಂದೇ ಒಂದು ವಿಚಾರದಲ್ಲಿ ಇಟ್ಕೊಂಡು ಆ ವ್ಯಕ್ತಿ ಆ ರೀತಿ ಇರಲ್ಲ. ಆ ವ್ಯಕ್ತಿ ಹೇಳ್ತಾ ಇದ್ದಾನೆ, ಆಪ್ ಅನ್ನು ನಿಲ್ಲಿಸಬೇಕಾಗಿರ್ತಕ್ಕಂಥದ್ದು ನಿಮ್ಮ ಧರ್ಮ ಮಾಡಿ. ಬೇರೆ ಬೇರೆ ವಿಚಾರವನ್ನ ದೊಡ್ಡದಾಗಿ ಮಾಡ್ತೀರಾ, ಜನರಿಗೆ ಯಾವ್ದು ಕೆಟ್ಟದ್ದಾಗುತ್ತೆ, ಆ ಜನರ ಕೆಟ್ಟದ್ದನ್ನು ಆಕ್ಚುಲಿ ಅದು ನೀವು ಮಾಡ್ಬೇಕು. ಪೊಲೀಸ್ ವ್ಯವಸ್ಥೆ ಮಾಡ್ಬೇಕು, ಅದನ್ನ ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದನ್ನ ನೀವು ಮಾಡ್ಬೇಕು. ಅದು ಆ್ಯಪ್, ಆ ಆ್ಯಪ್ ಇಂದ ಜನರಿಗೆ ಇಷ್ಟು ತೊಂದರೆ ಆಗ್ತಾ ಇದೆ, ಅದನ್ನ ನಿಲ್ಲಿಸ್ಬೇಕು. ಬಟ್ ನಿಮ್ ಕೈ ನಿಲ್ಸಕ್ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ರಾಜಕಾರಣಿಗಳ ಪ್ರೆಷರ್ ಇರುತ್ತೆ. ದಯವಿಟ್ಟು ಈ ಏಪ್ರಿಲ್ ತಿಂಗಳಲ್ಲಿ ಏನು ಕೇಸ್ ಕೊಟ್ಟಿರ್ತಾನೆ ಶಶಿಕುಮಾರ್ ಅವರ ನೊಂದ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕು ದಾವಣಗೆರೆ ಜಿಲ್ಲಾ ದಂಡಾಧಿಕಾರಿಗಳು ಹಾಗೂ SP Uma Prashant ಅವರು, ದಾವಣಗೆರೆ MP ಆಗಿರ್ತಕ್ಕಂಥ ಪ್ರಭಾ ಮಲ್ಲಿಕಾರ್ಜುನ್ ರವರು, ದಾವಣಗೆರೆ ಉಸ್ತುವಾರಿ ಆಗಿರ್ತಕ್ಕಂಥ SS Mallikarjun ರವರು. ಈ ಒಂದು ವಿಡಿಯೋ ಯಾವ ರೀತಿಯಾದ್ರೂ ನಿಮಗೆ ಮುಟ್ಟಿರ್ಲಿ, ಬಟ್ ನೊಂದಿರ್ತಕ್ಕಂಥ ಕುಟುಂಬಕ್ಕೆ ನ್ಯಾಯ ಸಿಗುವಂತ ಕೆಲಸವನ್ನ ನಮ್ಮ DVG voice ಹಾಗೂ ತಂಡ ಮಾಡುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನೋಡಿದಂತ ಪ್ರತಿಯೊಬ್ರು ಆನ್ಲೈನ್ ಗೇಮ್ ಅನ್ನ ಆಡಬೇಡಿ, ಆನ್ಲೈನ್ ಗೇಮ್ ಹಾನಿಕರ.
ಆನ್ಲೈನ್ ಗೇಮಿಂಗ್ ಇದೊಂದು ದೊಡ್ಡ ಚಟ ಆಗಿದೆ. ಇದನ್ನ ನಿಲ್ಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಇದರ ಅಡ್ವರ್ಟೈಸ್ಮೆಂಟ್ ನ ದೊಡ್ಡ ದೊಡ್ಡ ಸಿನಿಮಾ ಸ್ಟಾರ್ಗಳೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಮೊಬೈಲ್ ಆನ್ ಮಾಡಿದ ತಕ್ಷಣ ಫಸ್ಟ್ ಬರೋದೇ ಆನ್ಲೈನ್ ಗೇಮಿಂಗ್. ಅದಕ್ಕೆ ಫಸ್ಟ್ ಮಕ್ಕಳಿಗೆ ಆಮಿಷ ಕೊಡ್ತಾರೆ. ದಯವಿಟ್ಟು ರಾಜಕಾರಣಿಗಳು ಇದನ್ನ ತಡೀರಿ, ನಮ್ ದೇಶನ ಒಳ್ಳೇದ್ರ ಕಡೆಗೆ ತಗೊಂಡೋಗೋದ್ರ ಕಡೆಗೆ. ಅದರಲ್ಲೂ ನಮ್ಮ ಜಿಲ್ಲೆ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವ್ರಿಗೆ ನಾವು ಮನವಿ ಮಾಡ್ಕೊಳ್ತೀವಿ. ನೀವು ಈ ಜಿಲ್ಲೆಯಿಂದ ಆಯ್ಕೆಯಾಗಿ ಹೋಗಿದ್ದೀರಾ, ದಯವಿಟ್ಟು ಮೇಡಮ್ ಇದನ್ನ ಆನ್ಲೈನ್ ಗೇಮಿಂಗ್ ಅನ್ನ ತಡೀರಿ. ಇದ್ರ ಬಗ್ಗೆ ಯಾವುದೇ ಕಂಪ್ಲೇಂಟ್ ಬಂದ್ರೆ ನಮ್ಮ ಜಿಲ್ಲೆಯಲ್ಲಿ ಆದಷ್ಟು ಬೇಗ ಪೊಲೀಸ್ನವರು ಕ್ರಮ ತಗೊಳ್ಳೋ ರೀತಿ ನೀವು ಸೂಚನೆ ಮಾಡಿ. ದಯವಿಟ್ಟು ಇಂಥದ್ ಯಾವುದೇ ಕಂಪ್ಲೇಂಟ್ ಬಂದ್ರು ಬೇಗ ಕ್ರಮ ತಗೊಂಡ್ರೆ ಇಂಥ ಸಾವು ನೋವುಗಳಾಗಲ್ಲ. ಇವತ್ತು ಒಬ್ಬ ಶಶಿಕುಮಾರ್ ಅಲ್ಲ, ಇದನ್ನ ಹೀಗೆ ಬಿಟ್ರೆ ಇಂಥ ಸಾವಿರಾರು ಶಶಿಕುಮಾರ್ಗಳು ಸಾವಿನ ಸುದ್ದಿ ಬರುತ್ತೆ, ನಾವ್ ಹೇಳ್ತಾ ಹೋಗ್ಬೇಕಾಗುತ್ತೆ ಬಿಟ್ರೆ ಅದಕ್ ಬೇರೆ ಇರಲ್ಲ. ನೀವು ದಯವಿಟ್ಟು ಕ್ರಮ ತಗೊಳ್ಳಿ, ಇದು ನಿಮ್ಮಿಂದ ಸಾಧ್ಯ ಆಗುತ್ತೆ. ನಿಮ್ಮ ಇಂದ ನಮ್ಮ ಜಿಲ್ಲೆ ಎಲ್ಲಾ ತಾಯಂದ್ರಿಗೆ ಎಲ್ಲಾ ಮಕ್ಕಳಿಗೂ ಒಂದು ಒಳ್ಳೇದಾಗುತ್ತೆ. ನೀವು ನಿಮ್ಮನ್ನ ಆರಿಸಿ ಇಲ್ಲಿ ಕೂರ್ಸಿರೋ ನಮ್ಮ ಜನತೆಗೂ ನಿಮ್ಮಿಂದ ದೊಡ್ಡ ಸಹಾಯ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಮೇಡಮ್.
ಇದಿಷ್ಟು DVG voice ಸುದ್ದಿ. ಎಂದೆಂದು ನಿಮ್ಮೊಂದಿಗೆ ನಿಮ್ಮದೇ ಧ್ವನಿ. ನಮಸ್ಕಾರ.
ನಮಸ್ಕಾರ.
KTJ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು UDR ಪ್ರಕರಣ ದಾಖಲಾಗಿದೆ. ಅಲ್ಲಿ ಶಶಿಕುಮಾರ್ ಅಂತ 25 ಇಯರ್ಸು ಅವರು ಸೂಯಿಸೈಡ್ ಅಂದರೆ ನೇಣು ಹಾಕ್ಕೊಂಡಿರೋ ಸಂಬಂಧ ಒಂದು ಪ್ರಕರಣ ದಾಖಲಾಗಿರ್ತದೆ. ಈಗಾಗಲೇ ಆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಮುಂದುವರಿಸಿದ್ದೀವಿ. ನಾವು ಅದನ್ನು ಎನ್ಕ್ವೈರಿ ಮಾಡಿ ನೋಡಿದಾಗ ಯಾರು ಶಶಿಕುಮಾರ್ ಅಂತ ಇದ್ದಾರೆ, ಅವರು ಆನ್ಲೈನ್ ಗ್ಯಾಮ್ಲಿಂಗ್ ಆ್ಯಪ್ ಗ್ಯಾಮ್ಲಿಂಗ್ ಆಡ್ತಾ ಇದ್ದದ್ದು ಕಂಡು ಬಂದಿರ್ತದೆ. ಅವರು ಪತ್ರದಲ್ಲಿ ಬರೆದಿದ್ದಾರೆ, ಅದನ್ನು ಪರಿಶೀಲನೆ ಮಾಡಬೇಕು ಇನ್ನೂ ಕೂಡ. ಅವರು ಒಂದು 18 ಲಕ್ಷ ಕಳ್ಕೊಂಡಿದ್ದು ಮತ್ತು ಸಾಲಗಾರರಿಂದ ನಮಗೆ ತೊಂದರೆ ಆಗ್ತಾಯಿತ್ತು, ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಬರೆದಿದ್ದಾರೆ. ಆ ವಿಡಿಯೋ ನನಗೆ ಯಾವುದೂ ಸಿಕ್ಕಿಲ್ಲ. ನಾವು ಕಂಟಿನ್ಯೂಯಸ್ ಆಗಿ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಆದರೂ ಕೂಡ ಕೆಲವೊಂದೊಂದು ಆ್ಯಪ್ಸು ಕೂಡ ಲೀಗಲ್ ಆ್ಯಪ್ಸ್ ಅಂತಲೂ ಕೂಡ ಕೆಲವೊಂದೊಂದು ಇದೆ, ಅದರಲ್ಲೂ ಕೂಡ ಆಡ್ತಾ ಇದ್ದಾರೆ. ಅವ್ನು ಆ್ಯಕ್ಚುಲಿ ಫಸ್ಟ್ ಒಂದು 500 ಹಾಕ್ತಾನೆ, ಜಾಸ್ತಿ ಬರುತ್ತೆ, ಹಿಂಗೆ ಮಾಡಿದರೆ ಜಾಸ್ತಿ ಬರುತ್ತೆ ಅನ್ನೋ ಒಂದು ಇದರಲ್ಲಿ ಮಾಡಿದ್ದಾನೆ. ಅದಾದಮೇಲೆ ಎಷ್ಟು ಅವನಿಗೆ ಹಣ ಬಂದಿದೆ ತೊಗೊಳ್ಬೇಕಾದ್ರೆ ವಾಪಸ್ ನೋಡಿದೆ, ಹಾಗಾಗಿ ಅದು ಇರಲಿಲ್ಲ ನನಗೆ, ಹಾಗಾಗಿ ಅದಕ್ಕೋಸ್ಕರ ಪ್ರಕರಣ ಕೊಟ್ಟಿದ್ದಾನೆ. ಇದ್ರ ಸಂಬಂಧ 75/2025 ಸೆನ್ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ಪ್ರಕರಣ ಈಗಾಗಲೇ ದಾಖಲು ಮಾಡಿದ್ದೇವೆ. ಮೇ ಮಂತಲ್ಲಿ ಕೂಡ ಅವನು ಹಣ ಕಳ್ಕೊಂಡಿದ್ದ ಬಗ್ಗೆ ನನಗೆ ಮೋಸ ಮಾಡಿ ವಂಚನೆ ಮಾಡಿ ಈ ಥರ ಕಳ್ಕೊಂಡಿದ್ದೀನಿ ಅಂತ ಹೇಳಿ. ನಾವು ಹೌದು ಜಾಗೃತಿ ಮೂಡಿಸ್ತಾ ಇದ್ದೀವಿ. ನನಗೆ ಪ್ರಕರಣ ಈ ವರ್ಷದಲ್ಲಿ ಕಂಡು ಬಂದಿರೋದು ಇದೇ ಮೊದಲ ಪ್ರಕರಣ ಆಗಿದೆ. ಈಗಾಗಲೇ ನಾವು ತುಂಬ ಅವೇರ್ನೆಸ್ ಪ್ರೋಗ್ರಾಮನ್ನು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ನಾವು ದಿನನಿತ್ಯ ಮತ್ತು ನಮ್ಮ ಎಲ್ಲ ಪೊಲೀಸ್ ಠಾಣಾ ಮಟ್ಟದಲ್ಲಿ, ಬೀಟ್ ಮಟ್ಟದಲ್ಲಿ ಕೂಡ ಇದ್ರ ಬಗ್ಗೆ ತುಂಬ ಅವೇರ್ನೆಸ್ಸನ್ನು ಮೂಡಿಸ್ತಾ ಇದ್ದೀವಿ.